ಕೊಲೆ ಕೇಸ್ನ ಎ ಒನ್ Pavithra Gowda ಸ್ವಇಚ್ಛಾ ಹೇಳಿಕೆ. ಜೂನ್ ಎಂಟನೇ ತಾರೀಕು ಪವಿತ್ರ ಗೌಡಗೆ ದೂರವಾಣಿ ಕರೆ ಬರುತ್ತೆ. ನನಗೆ ದರ್ಶನ್ ಕರೆ ಮಾಡಿ ಮಾಹಿತಿಯನ್ನ ನೀಡಿದ್ದ Pavithra Gowda ಅವರ ಸ್ವಇಚ್ಛಾ ಹೇಳಿಕೆ ಇದು. ನಿನಗೆ ಮೆಸೇಜ್ ಮಾಡ್ತಿದ್ದಂತ ವ್ಯಕ್ತಿಯನ್ನ ಕರೆ ತಂದಿದ್ದೇನೆ, ನಮ್ಮ ಹುಡುಗರು ಕರೆ ತಂದಿದ್ದಾರೆ ಅಂತ ಫೋನ್ ಮಾಡಿ ತಿಳಿಸ್ತಾರೆ. ಯಾರು? ದರ್ಶನ್ ಪವಿತ್ರ ಗೌಡಗೆ. ಪ್ರದೋಷ್ನ ಕಪ್ಪು ಬಣ್ಣದ ಸ್ಕಾರ್ಪಿಯೋದಲ್ಲಿ ಬಂದಿದ್ರು. ಕಾರ್ನಲ್ಲಿ ದರ್ಶನ್, ವಿನಯ್, ಪ್ರದೋಷ್ ಮೂರ್ ಜನ ಇರ್ತಾರೆ. ಅವತ್ತಿನ ದಿನ ಪವಿತ್ರ ಗೌಡರನ್ನ ಕರ್ಕೊಂಡ್ ಬರೋದಕ್ಕೆ ಹೋದಾಗ ಆತನಿಗೆ ಬುದ್ಧಿ ಕಲ್ಸೋಣ ಬಾ ಅಂತ ಕರೆತಂದಿದ್ರು ನನ್ನನ್ನ ಅಂತ Pavithra Gowda ಹೇಳ್ತಾರೆ. ಪ್ರದೋಷ್ ಕಪ್ಪು ಬಣ್ಣದ ಸ್ಕಾರ್ಪಿಯೋ ಕಾರ್ನಲ್ಲಿ ಕರೆದೊಯ್ದ್ರು. ಜೊತೆಗೆ ಆ ಕಾರ್ನಲ್ಲಿ ಮೂರು ಜನ ಇದ್ರು, ಪವಿತ್ರ ಸೇರಿ ನಾಲ್ಕು ಜನ. ಅವತ್ತಿನ ದಿನ ಏನಾಯ್ತು ಅಂತ ನೋಡಿ, ಮೂರ್ ಜನ ಕಾರ್ನಲ್ಲಿದ್ರು.
ಎಸ್,
ಅವನಿಗೆ ಬುದ್ಧಿ ಕಲ್ಸೋಣ ಬಾ ಅಂತ ಪವಿತ್ರ ಗೌಡಳನ್ನ ಕರ್ಕೊಂಡ್ ಬರ್ತಾರೆ.
ನಿಜ,
ಆ ನಂತರದಲ್ಲಿ ವಿಕೃತಿ ಮೆರೀತಾರೆ.
ಎಕ್ಸಾಕ್ಟ್ಲಿ. I think Chaitra, ಇದೆಲ್ಲವನ್ನು ಕೂಡ ನೋಡ್ತಾ ಹೋದ್ರೆ ಒಂದಂತೂ ಸ್ಪಷ್ಟವಾಗುತ್ತೆ. I think ಇದನ್ನ ಚಾರ್ಜ್ ಶೀಟ್ ಅನ್ನ ನೋಡ್ತಾ ಇರೋರು, ಟಿವಿ ನೈನ್ ನಲ್ಲಿ ನಾವು ಈ ಒಂದು ಡೀಟೇಲ್ಸ್ ಅನ್ನ ಕೊಡ್ತಾ ಇರುವಂತಹ ಜನಕ್ಕೂ ಕೂಡ ಒಂದು ಅರ್ಥ ಆಗಿರುತ್ತೆ ಇಲ್ಲಿ ಯಾರೆಲ್ಲ ಹೀರೋಗಳಾಗೋಕ್ ಹೋಗಿದ್ದಾರೆ ಅಂತ. ಒಂದು Pavithra Gowda ಮುಂದೆ ತಾನ್ ಹೀರೋ ಆಗೋದಕ್ಕೆ ಬಹುಶಃ ದರ್ಶನ್ ಪ್ರಯತ್ನಿಸಿದ್ರ.
ಹ್ಮ್ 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 ಹಾ
ನೋಡಿ, ಕರ್ಕೊಂಡ್ ಬಂದಿದ್ದಾರೆ, ಕಿಡ್ನಾಪ್ ಮಾಡ್ಕೊಂಡು ತಗೊಂಡ್ ಬಂದು ಇಟ್ಟಿದ್ದಾರೆ, ಬಾ ಅವನಿಗೆ ಒಂದು ಬುದ್ಧಿ ಕಲ್ಸೋಣ ಅಂತ ಹೇಳಿ ದರ್ಶನ್ ಹೋಗಿ ಪವಿತ್ರ ಗೌಡನ್ ಕರ್ಕೊಂಡ್ ಬರ್ತಾರೆ.
ಹ್ಮ್
ಅಂದ್ರೆ ಇಲ್ಲಿ ದರ್ಶನ್ ಪವಿತ್ರ ಮುಂದೆ ಹೀರೋ ಆಗ್ಬೇಕು, ನೋಡು ನಿನಗೆ ಯಾರು ಮೆಸೇಜ್ ಮಾಡ್ತಿದ್ನೋ ಅವನಿಗೆ ತಕ್ಕ ಶಾಸ್ತಿ ಮಾಡ್ತಾ ಇದೀವಿ ಅಂತೇಳಿ. ನಂತರ ದರ್ಶನ್ ಬಂದು ಇಲ್ಲಿ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡ್ತಾರೆ, ಮೆಸೇಜಸ್ ಅನ್ನ ಓದ್ತಾನೆ ಒಬ್ಬ, ಅದನ್ನ ಕೇಳಿ ಕೇಳಿ ಹೊಡಿತಾರೆ ರೇಣುಕಾಸ್ವಾಮಿಗೆ. ಅದಾದ ನಂತರ ಅವ್ರ ಜೊತೆ ಇದ್ದಂಥವ್ರು ದರ್ಶನ್, ಏ ನಮ್ಮ ಬಾಸೇ ಹೊಡಿತಾ ಇದಾರೆ, ಸೊ ನಮ್ಮ ಬಾಸ್ ಮುಂದೆ ನಾವು ಸ್ವಲ್ಪ ಹೀರೋ ಆಗೋಣ, ನಾವೊಂದ್ ಸ್ವಲ್ಪ ಬಿಲ್ಡಪ್ ಕೊಡೋಣ ಅಂತ ಹೇಳಿ ಅವ್ರು ಹೊಡೆಯುವಂತ ಒಂದು ರೀತಿ.
ಕರೆಕ್ಟ್. ದರ್ಶನನ್ನ ಮೆಚ್ಚಿಸೋದಕ್ಕೆ ಉಳಿದಂತ ಆರೋಪಿಗಳು ರೇಣುಕಾ ಸ್ವಾಮಿಯನ್ನ ಶೆಡ್ವರ್ಗೂ ಕರ್ಕೊಂಡ್ ಬಂದು boss ಇಲ್ಲಿದ್ದಾರೆ ನಾಗರಾಜ್ ದರ್ಶನ್ನ ಮ್ಯಾನೇಜರ್ ಕರೆಯನ್ನ ಮಾಡ್ತಾರೆ.
Yes, correct, yes,
ರೇಣುಕಾ ಸ್ವಾಮಿ ಯಾರು ಮೆಸೇಜ್ ಮಾಡ್ತಾ ಇದ್ನಲ್ಲ ಆತನನ್ನ ಹಿಡ್ಕೊಂಡು ಬಂದಿದೀವಿ, ಪಟ್ಟಣಗೆರೆ ಶೆಡ್ನಲ್ಲಿ ಇದ್ದಾನೆ, ತಾವು ಬನ್ನಿ ಬಾಸ್ ಅಂತ ಕರೆ ಮಾಡಿ ಹೇಳಿರೋದು ಅದು ಕೂಡ ಹೀರೋಯಿಸಂ. ದರ್ಶನ್ ಮುಂದೆ ತಾನು ಏನೋ ಅವ್ರಿಗೆ ಒಪ್ಪಿಗೆ ಆಗುವಂತ ಕೆಲಸವನ್ನ ಮಾಡ್ತಾ ಇದ್ದೀನಿ ಅಂತ ತೋರಿಸ್ಕೊಳ್ಳುವಂಥದ್ದು.
exactly, true.
ಇವೆಲ್ಲವೂ ಕೂಡ ಈಗ ಉರುಳಾಗಿದೆ. ಸ್ವಇಚ್ಛ ಹೇಳಿಕೆಯನ್ನ ಗಮನಿಸಿದಾಗ ಯಾರ ಪಾತ್ರ ಏನು ಅನ್ನೋದು ಗೊತ್ತಾಗ್ತಾ ಇದೆ. ಆಗ್ಲೇ ಹೇಳಿದಾಗ ಇದು ಯಾವುದು ಕೂಡ ಊಹಾಪೋಹ ಅಲ್ಲ, ಸ್ವಇಚ್ಛಾ ಹೇಳಿಕೆ. ರೇಣುಕಾಸ್ವಾಮಿ ಕೊಲೆ ವೇಳೆ ಡಿ ಗ್ಯಾಂಗ್ ಫೋನ್ ಕಾಲ್ ಒಬ್ಬರಿಂದ ಒಬ್ಬರಿಗೆ ಮಾಡಿರೋದು. ಅಪಹರಣ ಕೊಲೆ ಮಾಡುವಾಗ ಎಷ್ಟು ಬಾರಿ ಕರೆ ಮಾಡಿದ್ದಾರೆ? ಜೂನ್ ಹತ್ತಕ್ಕೆ ದರ್ಶನ್ Pavithra Gowda ಹನ್ನೊಂದು ಬಾರಿ ಕರೆಯನ್ನ ಮಾಡ್ತಾರೆ. ಜೂನ್ ಹತ್ತನೇ ತಾರೀಕು ಪವಿತ್ರ ಜೊತೆಗೆ ಹನ್ನೊಂದು ಬಾರಿ ಫೋನ್ನಲ್ಲಿ ಮಾತನಾಡಿದ್ರು. ಅವರಿಬ್ಬರ ನಡುವಿನ ಸಂಭಾಷಣೆ. ದರ್ಶನ್ ಬಂಧನಕ್ಕೂ ಒಂದು ದಿನದ ಮುಂಚೆ ಹನ್ನೊಂದು ಬಾರಿ ಫೋನ್ ಕರೆಯನ್ನ ಮಾಡಿರ್ತಾರೆ. ಪವಿತ್ರ ಗೌಡಗೆ ದರ್ಶನ್ ನಿಂದ ನಾಲ್ಕು ಬಾರಿ ಫೋನ್ ಕರೆ ಹೋಗುತ್ತೆ, ಅಂದ್ರೆ ಬಂಧನಕ್ಕೂ ಒಂದ್ ದಿನದ ಮುಂಚೆ. Pavithra Gowda ದರ್ಶನ್ಗೆ ಏಳು ಬಾರಿ ಕರೆಯನ್ನ ಮಾಡಿದ್ದಾಳೆ. ಎಲ್ಲ ರಿಟ್ರೀವ್ ಮಾಡಿದ್ದಾರೆ ಡೀಟೇಲ್ಗಳನ್ನ. Pavithra Gowda ಪವನ್ಗೆ ಐದು ಬಾರಿ ಫೋನ್ ಮಾಡಿದಾಳೆ. ಪವಿತ್ರ ಪವನ್ ಅಂತ ಹೇಳಿದ್ರೆ ಕೆಲಸದವನು.
Pavithra Gowda ಗೆ ಧನ್ರಾಜ್ ಎರಡು ಬಾರಿ ಕಾಲ್ ಮಾಡಿದ್ದ. ಯಾರ ಕಾಲ್ ಯಾರಿಗೆ ಹೋಗಿದೆ, ಎಷ್ಟು ಬಾರಿ ಹೋಗಿದೆ? ಲಕ್ಷ್ಮಣ್ಗೆ ದರ್ಶನ್ ಒಂದು ಬಾರಿ ಕರೆಯನ್ನ ಮಾಡಿದ್ದಾನೆ ಅಂತ ಹೇಳಿ ಎಲ್ಲವೂ ಕೂಡ ವಾಟ್ಸ್ಆಪ್ ಥ್ರೂ ಕಾನ್ವರ್ಸೇಷನ್ ಮಾಡಿದ್ದಾರೆ ಅನ್ನೋದು ಈ ಕೊಲೆಯ ವಿಚಾರ ಹೊರಗೆ ಬಿದ್ದ ನಂತರ, ರೇಣುಕಾಸ್ವಾಮಿ ಸತ್ತೇ ಹೋಗಿದ್ದಾನೆ ಅಂತ ಗೊತ್ತಾದ ನಂತರ ಎಲ್ಲಾ ಕಾನ್ವರ್ಸೇಷನ್ ವಾಟ್ಸ್ಆಪ್ ಕಾಲ್ ಥ್ರೂ ಆಗ್ತಾ ಇತ್ತು ಅಂತ ಹೇಳಿದ್ರೆ ರಿಟ್ರೀವ್ ಮಾಡೋದಕ್ಕಾಗೋದಿಲ್ಲ ಅನ್ನುವಂತ ವಿಚಾರವನ್ನ ತಲೆಯಲ್ಲಿ ಇಟ್ಕೊಂಡು ಆಗಿರ್ಬೋದು.
ಹ್ಮ್ ಎಕ್ಸಾಕ್ಟ್ಲಿ, ವಾಟ್ಸ್ಆಪ್ ನಿಜ, ಎಕ್ಸಾಕ್ಟ್ಲಿ.
ಕೊಲೆ ಆಗಿದ್ದು ಗೊತ್ತಿದೆ, ಮುಂದೆ ಯಾವ ರೀತಿಯಾಗಿ ನಾಜೂಕಾಗಿ ಹೆಜ್ಜೆಯನ್ನ ಇಡಬೇಕು, ಯಾವುದೇ ರೀತಿ ಟ್ರ್ಯಾಪ್ ಆಗಬಾರದು.
ಹ್ಮ್
ಅಲ್ಲೊಂದ್ ಕಡೆ ದರ್ಶನ್ ಪವಿತ್ರ ಕಾಲ್ ಮಾಡಿ ಹೇಳ್ತಾರಂತೆ, ಪೊಲೀಸರು ಏನಾದ್ರೂ ಕೇಳಿದ್ರೆ ಏನು ಗೊತ್ತಿಲ್ಲ ಅಂತ ಹೇಳು ಅಂತ.
ಹ್ಮ್
ಯಾವಾಗ ಹೆಣ ಸಿಗುತ್ತೆ ಆ ನಂತರದಲ್ಲಿ ಕರೆಯನ್ನ ಮಾಡಿ ಹೇಳಿರ್ತಾರೆ ಅನ್ನುವಂಥದ್ದು. ಅದರ ಜೊತೆಗೆ ಹನ್ನೊಂದು ಬಾರಿ ಕೊಲೆ ಹೋಗಿದೆ, ಇದು ಕರೆಯನ್ನ ಮಾಡಿರ್ತಾರೆ.
ಕರೆ ಹೋಗಿದೆ.
ಜೊತೆಗೆ ಒಂದು ಎರಡ್ ನಾಲ್ಕು ಸಲ ಈ ಟ್ರಾಪ್ ಆಗೋದಕ್ಕೂ ಮುಂಚೆ, ಬಂಧನ ಆಗೋದಕ್ಕೂ ಮುಂಚೆ Pavithra Gowda ಗೆ ಕಾಲ್ ಮಾಡಿರ್ತಾರೆ ಅಂತ. ಸೊ ಎಲ್ಲಾ ಇವೆಲ್ಲ ಸಾಕ್ಷಿಗಳು ಕೂಡ ಬಹಳ ಪ್ರಬಲ ಪಾತ್ರವನ್ನ ವಹಿಸ್ತಾ ಹೋಗುತ್ತೆ ಈ ಪ್ರಕರಣದಲ್ಲಿ.
ಎಕ್ಸಾಕ್ಟ್ಲಿ, ಪಾತ್ರ ವಹಿಸುತ್ತೆ ನಿಜ. ಯಾಕಂದ್ರೆ ಇದೆಲ್ಲವೂ ಕೂಡ ಒಂದು ಎಸ್ಟಾಬ್ಲಿಷ್ ಮಾಡ್ತಾ ಹೋಗ್ತಾರೆ. ಕೊಲೆ ಆದ ನಂತರ ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ ಅಂತ ಆರೋಪ ಮಾಡಿರುವಂತಹ ಇವರೆಲ್ಲರೂ ಕೂಡ ಆರೋಪಿಗಳು. ಇವ್ರ ನಡುವಿನ ಕಾನ್ವರ್ಸೇಷನ್ ಇಷ್ಟು ಬಾರಿ ಕಾಲ್ ಯಾಕೆ ಹೋಯ್ತು, ಎಕ್ಸಾಕ್ಟ್ಲಿ ಅದೇ ಕಾಲ್ ಡೀಟೇಲ್ಸ್ ಅನ್ನ ಇಟ್ಕೊಂಡು ನೋಡಪ್ಪ ನೀನು ಐದ್ ಸತಿ ಮಾಡಿದ್ಯಾ, ನೀನು ಏಳು ಸತಿ ಮಾಡಿದ್ಯಾ, ಏನ್ ಕಾಲ್ ಡೀಟೇಲ್ಸ್ ಇತ್ತು, ಏನಪ್ಪ ಮಾತಾಡಿದ್ಯಾ ನೀನ್ ಇದ್ರಲ್ಲಿ, ಇವನ್ ಜೊತೆಗೆ ನಿಮಗೆ ಸಂಬಂಧ ಇರೋದು ಬರೀ ಈತ ಒಬ್ಬ ಫ್ಯಾನ್, ನೀವು ಹೇಳ್ತೀರಿ ಫ್ಯಾನ್ ಇದ್ರಿ ಅಥವಾ ಒಂದ್ ಎರಡ್ ಮೂರು ಸತಿ ನೀವು ಭೇಟಿ ಆಗಿರ್ಬೋದು, ಅಷ್ಟು ಸಾರಿ ಮಾತಾಡುವಂತ ಅವಶ್ಯಕತೆ ಏನಿತ್ತು ಅನ್ನುವಂಥದ್ರ ಬಗ್ಗೆನೂ ಕೂಡ ಕ್ವಶನರ್ ಅನ್ನ ರೆಡಿ ಮಾಡ್ಕೊಂಡಿರ್ತಾರೆ ಐಒ.
ಹೌದು, ಹ್ಮ್ ನಿಜ,
ಸೊ ಅದೆಲ್ಲವನ್ನು ತಗೊಂಡು ಚಾರ್ಜ್ ಶೀಟ್ ನಲ್ಲಿ ಇಂಚಿಂಚು ಮಾಹಿತಿಯನ್ನ ಪೊಲೀಸರು ದಾಖಲು ಮಾಡ್ತಾ ಹೋಗ್ತಾರೆ. ಐಒ ಮಾಡಿರುವಂತಹ ಒಂದು ಸೂಪರ್ಬ್ ಇನ್ವೆಸ್ಟಿಗೇಷನ್ ಈ ಒಂದು ಚಾರ್ಜ್ ಶೀಟ್ ನಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಯಾವುದೇ ಒಂದು ಮೈನ್ಯೂಟ್ ಡೀಟೇಲ್ಸ್ ಅನ್ನು ಕೂಡ ಅವ್ರು ಬಿಟ್ಟಿಲ್ಲ.
ಕರೆಕ್ಟ್,
ಸೊ ಅಲ್ಲಿ ಹೋಗಿ ಪ್ರತಿಯೊಂದು ವಸ್ತುಗಳನ್ನ ತಗೊಂಡು ಬಂದಿರುವಂತದ್ದಿರ್ಬೋದು, ಮಹಾಜರ್ ಮಾಡಿರುವಂತಹ ಒಂದು ವಿಚಾರಗಳಿರ್ಬೋದು, ಯಾಕೆ ಇದನ್ನ ನಾವು ಮಹಾಜರ್ ಮಾಡ್ತಾ ಇದೀವಿ, ಕೇಸಿಗೆ ಯಾವ ರೀತಿಯಾಗಿ ಇದು ಸಂಬಂಧ ಪಡುತ್ತೆ, ಇದೆಲ್ಲವನ್ನು ಕೂಡ ಡಿಟೇಲ್ ಆಗಿ ಇಂಚಿಂಚಾಗಿ ಅವರು ಚಾರ್ಜ್ ಶೀಟ್ ನಲ್ಲಿ ನಮೂದು ಮಾಡ್ತಾ ಹೋಗ್ತಾರೆ. ಯಾಕಂದ್ರೆ ಮುಂದಿನ ಹಂತದಲ್ಲಿ ಈಗ ಟ್ರಯಲ್ ಸ್ಟಾರ್ಟ್ ಆಗುತ್ತೆ. ಈಗ ನೆಕ್ಸ್ಟ್ ಚಾರ್ಜ್ ಶೀಟ್ ಅನ್ನ ಕೋರ್ಟಿಗೆ ಸಬ್ಮಿಟ್ ಮಾಡಿದ್ರೆ ಕೋರ್ಟ್ ನಲ್ಲಿ ಈಗ ಟ್ರಯಲ್ ಸ್ಟಾರ್ಟ್ ಆಗುತ್ತೆ. ಸೊ ಆರೋಪಿಗಳ ಪರವಾಗಿಯೂ ಕೂಡ ಬೇಲ್ ಅಪ್ಲಿಕೇಶನ್ ಮೂವ್ ಆಗುತ್ತೆ, ಇವ್ರು ಬೇಲ್ಗೋಸ್ಕರ ಡಿಮ್ಯಾಂಡ್ ಮಾಡ್ತಾರೆ. ಸೊ ಆಗ ಯಾಕೆ ಬೇಲ್ ಡಿನೈ ಮಾಡಬೇಕು, ಯಾಕೆ ಈ ಆರೋಪಿಗಳಿಗೆ ಬೇಲ್ ಕೊಡಬಾರ್ದು ಅನ್ನುವಂಥದ್ರ ಬಗ್ಗೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಸ್ಟ್ರಾಂಗ್ ಆಗಿ ವಾದ ಮಂಡಿಸೋದಕ್ಕೆ ಈ ಚಾರ್ಜ್ ಶೀಟ್ ಬಹಳ ನೆರವಿಗೆ ಬರುತ್ತೆ.
ಕರೆಕ್ಟ್,
ನೋಡಿ, ಇಷ್ಟೊಂದು ಡಿಟೇಲ್ ಆಗಿ ಇವರು ಸ್ಟಡಿ ಮಾಡಿ ರೇಣುಕಾಸ್ವಾಮಿ ಎಲ್ಲೆಲ್ಲಿ ಹೋಗ್ತಾನೆ, ಅವನು ಏನ್ ಕೆಲಸ ಮಾಡ್ತಾ ಇದ್ದಾನೆ, ಇದನ್ನೆಲ್ಲವನ್ನೂ ಕೂಡ ಪ್ಲಾನ್ ಮಾಡಿಕೊಂಡು ಆತನಿಂದನೇ ಪವನ್ ನಾನ್ ಪವಿತ್ರ ಮಾತಾಡ್ತಿರೋದು ಅನ್ನೋ ರೀತಿಯಲ್ಲಿ ಚಾಟ್ ಮಾಡಕ್ ಶುರು ಮಾಡಿ, ಎಸ್ ಕಾಲ್ ಪವಿತ್ರ ಗೌಡನ ಹತ್ರನೇ ಕಾಲ್ ಮಾಡಿಸಿ, ಹೌದು ನಾನು ಪವಿತ್ರ ಗೌಡನೇ ಚಾಟ್ ಮಾಡ್ತಾ ಇರೋದು ಅಂತ ಹೇಳಿ ಅವನಿಗೆ ನಂಬಿಸಿ, ಅದಾದ ನಂತರ ಅವನು ಎಲ್ಲಿ ಕೆಲಸ ಮಾಡ್ತಾನೆ ಅನ್ನುವಂಥದ್ದನ್ನ ತಿಳ್ಕೊಂಡು, ಅವನು ಎಷ್ಟೊತ್ತಿಗೆ ಎಲ್ಲಿಗೆ ಹೋಗ್ತಾನೆ ಅನ್ನುವಂಥದ್ದನ್ನ ಗೊತ್ತು ಮಾಡಿಕೊಂಡು ನಂತರ ಆತನನ್ನ ಟ್ರ್ಯಾಪ್ ಮಾಡಿ ಆತನನ್ನ ಅಲ್ಲಿಂದ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರ್ಕೊಂಡು ಬರ್ತಾರೆ.
ನಿಜ. ಹ್ಮ್ ಹ್ಮ್ ಕಾಲ್ಸ್ ಕೂಡ ಮಾಡಿಸಿದಾರಂತೆ, ಎಷ್ಟು ಬುದ್ಧಿವಂತಿಕೆ ವಹಿಸಿದ್ದಾರೆ.
ಅಷ್ಟೇ ಅಲ್ಲ ನೋಡಿ, ಬೆಂಗಳೂರಿಗೆ ಬರೋ ಮಾರ್ಗ ಮಧ್ಯದಲ್ಲಿ ಊಟ ಮಾಡಬೇಕು ಅಂತ ಹೇಳಿ ನಿಲ್ಲಿಸಿ ಅದರ ದುಡ್ಡನ್ನು ಕೂಡ ರೇಣುಕಾಸ್ವಾಮಿ ಹತ್ರ ಕೊಡಿಸ್ತಾರೆ. ಬರೀ ಊಟ ಮಾತ್ರ ಅಲ್ಲ, ಎಣ್ಣೆ ಪಾರ್ಟಿ ಕೂಡ ನಡೆಯುತ್ತಲ್ಲಿ, ಅದಕ್ಕೂ ಕೂಡ ರೇಣುಕಾಸ್ವಾಮಿನೇ ಪಾಪ ಬಿಲ್ ಪೇ ಮಾಡ್ಬೇಕಾಗತ್ತೆ.
ಹ್ಮ್
ನೋಡಿ, ಅದಕ್ಕೆ ಸಂಬಂಧಪಟ್ಟಂತಹ ಸಿ ಸಿ ಕ್ಯಾಮೆರಾ ಫುಟೇಜ್ ಅನ್ನ ಕೂಡ ಪೊಲೀಸರು ರಿಟ್ರೀವ್ ಮಾಡಿ ಅದನ್ನು ಕೂಡ ಚಾರ್ಜ್ ಶೀಟ್ ನಲ್ಲಿ ಅದನ್ನ ಉಲ್ಲೇಖ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಎಲ್ಲವೂ ಕೂಡ ಇದು ಬಹಳ ಮುಖ್ಯವಾದಂತಹ ಒಂದು ಪಾತ್ರವನ್ನ ವಹಿಸುತ್ತೆ. ಒಂದು ಸಣ್ಣ ಮಿಸ್ಟೇಕ್ ಕೂಡ ಅಕಸ್ಮಾತ್ ಈ I O ಮಾಡಿರುವಂತಹ ಒಂದು ಇನ್ವೆಸ್ಟಿಗೇಷನ್ ನಲ್ಲಿ ಒಂದು ಸಣ್ಣ ಲೂಪ್ ಹೋಲ್ ಸಿಕ್ಕಿದ್ರು ಕೂಡ, ಒಂದು ಸಣ್ಣ ಮೈನ್ಯೂಟ್ ಒಂದು ಎಲ್ಲಾದ್ರೂ ಯಾಮರಿದ್ರು ಕೂಡ ಅದು ಬಹಳ ಪಾಸಿಟಿವ್ ಆಗ್ಬಿಡುತ್ತೆ ಆರೋಪಿಗಳಿಗೆ. ಸೊ ಹಾಗಾಗಿ ಯಾಕಂದ್ರೆ ಈಗ ಎದುರಾಳಿ ವಕೀಲರು ಕೂಡ ಘಟಾನುಘಟಿ ವಕೀಲರುಗಳೇ ಇರ್ತಾರೆ, ಅವರನ್ನ ಬಿಡಿಸ್ಬೇಕು, ಬೇಲ್ ಕೊಡ್ಬೇಕು, ಬೇಲ್ ಕೊಡಿಸ್ಬೇಕು ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ವಾದಗಳು ನಡೆಯುತ್ತೆ ನೋಡಿ.